ಜಾತಿಗೊಂದು ನಿಗಮ ಮಾಡುತ್ತಾ ನಿಗಮದ ಮಹತ್ವ ಕಳೆದ ಬಿಜೆಪಿ ಸರ್ಕಾರಕ್ಕೆ ಅಧಿಕಾರ ಎಂಬುದು ಹುಚ್ಚರ ಕೈಗೆ ಕಲ್ಲು ಕೊಟ್ಟಂತಾಗಿದೆ ಎಂದು ಶಾಸಕ ಎಸ್ಆರ್ ಶ್ರೀನಿವಾಸ್ ಮುಖ್ಯಮಂತ್ರಿ ಬಿಎಸ್ವೈ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದರು. ಗುಬ್ಬಿ ತಾಲೂಕಿನ ಕಸ್ಬಾ ಹೋಬಳಿ ಎಸ್ ಕೊಡಿಗೆಹಳ್ಳಿ ಗ್ರಾಮದಲ್ಲಿ ಹೇಮಾವತಿ ಹರಿದ ತುಂಬಿದ ಕೆರೆಗೆ ಗಂಗಾ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು.
ಎಲ್ಲಿ ಇಷ್ಟು ಸಮುದಾಯಕ್ಕೆ ಕೊಡ್ತೀಯಾ? ಒಂದು ನಿಗಮ ಮಾಡೋಕ್ಕೆ ಅದ್ರ ಉದ್ದೇಶ ಏನೈತೆ? ಈಗ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಸ್ಥಾಪನೆ ಮಾಡಿದ್ರು, ಅದ್ರ ಉದ್ದೇಶ ಏನು? ಈ ದೇಶದಲ್ಲಿ ಶೋಷಣೆಗೆ ಒಳಗಾಗಿರ್ತಕ್ಕಂಥ ಜನವನ್ನು ಆರ್ಥಿಕವಾಗಿ ಸದೃಢ ಮಾಡಬೇಕು, ಅವ್ರಿಗೇನಾದರೂ ಆರ್ಥಿಕ ಶಕ್ತಿ ತುಂಬಿ ಅವ್ರ ಮೇಲಕ್ಕೆ ತರಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಮಾಡಿದ್ದಾರೆ. ಅದನ್ನೇ ವೀರಶೈವಿಗೂ ಮಾಡ್ತೀನಿ, ಒಕ್ಕಲಿಗರಿಗೂ ಮಾಡ್ತೀನಿ, ಬ್ರಾಹ್ಮಣರಿಗೂ ಮಾಡ್ತೀನಿ, ಸೆಟ್ರಿಗೂ ಮಾಡ್ತೀನಿ. ಎಲ್ಲಿ ಹೋಗುತ್ತಾ ಇದೆ? ತಿಕ್ಕಲ್ರ ಕೈಗೆ ಕಲ್ ಕೊಟ್ಟಂಗೆ ಆಯ್ತು. ಎತ್ತೆತ್ತಿತಾರೋ ಗೊತ್ತಿಲ್ಲ, ಹುಚ್ಚಿದ್ದಂಗೆ ಯಡಿಯೂರಪ್ಪ. ತಿಕ್ಕಲ್ರ ಕೈ ಕಲ್ ಕೊಟ್ರೆ ನಾವೇ ಎದ್ರಕೊಂಡು ಹೊಡೋಬೇಕಾಯ್ತು. ಈ ರಾಜ್ಯದ ಜನ ಹಂಗೆ ಅವ್ರಿಗೆ ಓಟ್ ಹಾಕಿ ಹುಚ್ಚರ ಕೈ ಕಲ್ ಕೊಟ್ಟಂಗಾಯ್ತು. ಯಾರ್ಯಾರು ಹೊಡಿತಾರೋ ಗೊತ್ತಿಲ್ಲ. ಎಲ್ಲ ಜಾತಿಗೂ ಒಂದೊಂದು ನಿಗಮ ಮಾಡ್ತೀನಿ ಅಂತಂದ್ರೆ ಆ ನಿಗಮದ ಒಂದು ಮಹತ್ವ ಏನೈತೆ, ಯಾವ ಉದ್ದೇಶ ಇಟ್ಕೊಂಡು ನಿಗಮಗಳನ್ನ ಸ್ಥಾಪನೆ ಮಾಡ್ತೀವಿ, ಅದ್ರದ ಒಂದು ಮಹತ್ವನೇ ಹಾಳಾಗೋಗಿ ಹೋಗೈತೆ ಇವ್ರ ಕೈ ಇವ್ರು ಮಾಡೋದ್ರಿಂದ. ವೀರಶೈವರು ಏನಾದ್ರು ಕೇಳಿದ್ರೆ ನಿಗಮ ಮಾಡಿ ಅಂತ ಹೇಳ್ಬಿಟ್ಟು ಈಗಾಗಲೇ ಕುರುಬರು ಎದ್ದಿದ್ದಾರೆ, ಒಕ್ಕಲಿಗರು ಎದ್ದಿದ್ದಾರೆ, ವೈಷ್ಣವರು ಎದ್ದಿದ್ದಾರೆ, ಎಷ್ಟು ಜನ ಎದ್ದಿದ್ದಾರೆ, ಎಷ್ಟು ಜನ ನಿಗಮ ಮಾಡ್ತೀಯಾ, ಎಷ್ಟೆಷ್ಟು ಕೋಟಿ ರೂಪಾಯಿ ಇಕ್ತೀರಾ? ವೀರಶೈವರಿಗೆ ಮಾತ್ರ 500 ಕೋಟಿ ಇಕ್ಕಿದ್ರ ಅಂದ್ರೆ ಬೇರೆ ಕಮ್ಯುನಿಟಿ ಬಿಡ್ತಾರ? ಈಗ ಏನ್ ಮಾಡ್ತಾರೋ ಗೊತ್ತಿಲ್ಲ. ಇರ್ತಕ್ಕಂಥ ನಿಗಮದಲ್ಲೇ ಅದನ್ನೇ ಬೈಫರ್ಕೇಟ್ ಮಾಡಿರು, ಆದಿಜಾಂಬವ ಮಾಡಿರು, ಆದಿ ಕರ್ನಾಟಕ ಮಾಡಿರು, ಎರಡು SC ಬೋವಿಗಳ್ದು ಒಂದು ಮಾಡಿರು. ಬೋವಿ ಮೊದಲೆಲ್ಲ ಗಂಗಾ ಕಲ್ಯಾಣದಾಗೆ 40 ಬೋರ್ ಕೊಡೋರು SCಗೆ ಅಂತ ಹೇಳ್ಬಿಟ್ಟು ಅಂಬೇಡ್ಕರ್ ಅಭಿವೃದ್ಧಿ ನಿಗಮಕ್ಕೆ. ಈಗ ಎಲ್ಲ ಡಿವೈಡ್ ಮಾಡಿ ಬೋವಿಗೆ ಒಂದು ಕೊಡ್ತೀರಾ, ಆದಿಜಾಂಬವರಿಗೆ 3 ಕೊಟ್ಟಿದ್ದೀರಾ, ಆದಿ ಕರ್ನಾಟಕಕ್ಕೆ 3 ಕೊಟ್ಟಿದ್ದೀರಾ. ನೀವೆಲ್ಲೇ ಆ ನಿಗಮಕ್ಕೆ ನ್ಯಾಯ ಒದಗಿಸ್ಕೊಡ್ಲಿಕ್ಕಾಗುತ್ತೆ? ಎಷ್ಟು ನೇರ ನೇರ ಸಾಲ ಕೊಟ್ಟಿದ್ದೀರಾ? ಫಸ್ಟು ನಿಮ್ಮ ಇಲಾಖೆಯ ಅಧಿಕಾರಿಗಳನ್ನ ಕರೆಸಿ ಈಗ ಇರ್ತಕ್ಕಂಥ ನಿಗಮದಲ್ಲಿ ಶೋಷಿತ ವರ್ಗಗಳಿಗೆ ಮಾಡಿರ್ತಕ್ಕಂಥ ನಿಗಮದಲ್ಲಿ ಏನೇನು ಕೊಡ್ತಾ ಇದ್ದೀರಾ ಸವಲತ್ತುಗಳನ್ನ ಅನ್ನೋದನ್ನ ನೀವು ಮೊದಲು ಪರಾಮರ್ಶೆ ಮಾಡಿಸಿ ಮಾಡಿ ಬೇರೆ ನಿಗಮಗಳನ್ನ ಸ್ಥಾಪನೆ ಮಾಡಿ.
ಇದೇ ಸಂದರ್ಭದಲ್ಲಿ ಎಪಿಎಂಸಿ ಸದಸ್ಯರಾದ ಕಳ್ಳಿಪಾಳ್ಯ ಲೋಕೇಶ್, ಜಿಟಿ ರೇವಣ್ಣ, ಕಾಂಗ್ರೆಸ್ ಮುಖಂಡ ಹೊನ್ನಗಿರಿಗೌಡ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಗೀತಾ, ಮುಖಂಡರಾದ ಪ್ರತಾಪ್, ಗಿರೀಶ್, ತಿಮ್ಮೇಗೌಡ ಇನ್ನಿತರರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.